ಮೊದಲನೇ ಪ್ರಶ್ನೆ, ಊಟಕ್ಕೆ ಮೊದಲು ಯಾವ ಹಣ್ಣು ತಿನ್ನುವುದು ತೂಕ ಇಳಿಸಿಕೊಳ್ಳಲು ಸಹಾಯ ಮಾಡುತ್ತದೆ? ನಿಂಬೆ, ಬಿ ಬಾಳೆಹಣ್ಣು, ಸಿ ದ್ರಾಕ್ಷಿ ಹಣ್ಣು, ಡಿ ಸೇಬು. ಉತ್ತರ ಡಿ ಸೇಬು. ಎರಡನೇ ಪ್ರಶ್ನೆ, ಚರ್ಮದ ಮೇಲಿನ ಸುಕ್ಕುಗಳನ್ನು ತೊಡೆದು ಹಾಕಲು ಯಾವ ಹಣ್ಣು ಹೆಚ್ಚು ಪ್ರಯೋಜನಕಾರಿ? ಎ ದ್ರಾಕ್ಷಿಗಳು, ಬಿ ದಾಳಿಂಬೆಗಳು, ಸಿ ಪಪ್ಪಾಯಿ, ಡಿ ಸೇಬು. ಉತ್ತರ ಬಿ ದಾಳಿಂಬೆಗಳು. ಮೂರನೇ ಪ್ರಶ್ನೆ, ಪೋಲಿಯೋ ಲಸಿಕೆಯನ್ನು ಯಾವ ವಯಸ್ಸಿನವರೆಗೆ ನೀಡಲಾಗುತ್ತದೆ? ಎ 2 ವರ್ಷದವರೆಗೆ, ಬಿ 5 ವರ್ಷದವರೆಗೆ, ಸಿ 3 ವರ್ಷದವರೆಗೆ, ಡಿ 10 ವರ್ಷದವರೆಗೆ. ಉತ್ತರ ಬಿ 5 ವರ್ಷದವರೆಗೆ. ನಾಲ್ಕನೇ ಪ್ರಶ್ನೆ, ತಾಜ್ ಮಹಲ್ನಿಂದ ಭಾರತವು ಪ್ರತಿ ವರ್ಷ ಅಂದಾಜು ಎಷ್ಟು ರೂಪಾಯಿಗಳನ್ನು ಗಳಿಸುತ್ತದೆ? ಎ 50 ಕೋಟಿ, ಬಿ 100 ಕೋಟಿ, ಸಿ 120 ಕೋಟಿ, ಡಿ 98.7 ಕೋಟಿ. ಉತ್ತರ ಡಿ 98.7 ಕೋಟಿ. ಐದನೇ ಪ್ರಶ್ನೆ, ಮಧುಮೇಹವನ್ನು ತಡೆಗಟ್ಟಲು ಯಾವ ಹಣ್ಣು ಉಪಯುಕ್ತವಾಗಿದೆ? ಎ ಖರ್ಜೂರ, ಬಿ ಸೇಬು, ಸಿ ಕಿತ್ತಳೆ ಹಣ್ಣು, ಡಿ ಮಾವಿನ ಹಣ್ಣು. ಉತ್ತರ ಎ ಖರ್ಜೂರ. ಆರನೇ ಪ್ರಶ್ನೆ, ಅತಿ ಹೆಚ್ಚು ಮರಿಗಳನ್ನು ಹಾಕುವ ಪ್ರಾಣಿ ಯಾವುದು? ಎ ನಾಯಿ, ಬಿ ಆಮೆ, ಸಿ ಹುಲಿ, ಡಿ ಹಂದಿ. ಉತ್ತರ ಡಿ ಹಂದಿ. ಏಳನೇ ಪ್ರಶ್ನೆ, ಜೇನುತುಪ್ಪದಲ್ಲಿ ಮುಖ್ಯವಾಗಿ ಏನು ಕಂಡುಬರುತ್ತದೆ? ಎ ಕೊಬ್ಬು, B protein, C vitamin, D carbohydrate. ಉತ್ತರ ಡಿ ಕಾರ್ಬೋಹೈಡ್ರೇಟ್. ಎಂಟನೇ ಪ್ರಶ್ನೆ, ಹಾವಿನ ವಿಷವು ಯಾವ ಪ್ರಾಣಿಯ ಮೇಲೆ ಪರಿಣಾಮ ಬೀರುವುದಿಲ್ಲ? ಎ ಆಮೆ, ಬಿ ಮುಂಗುಸಿ, ಸಿ ಇಲಿ, ಡಿ ಮೀನು. ಉತ್ತರ ಬಿ ಮುಂಗುಸಿ. ಒಂಬತ್ತನೇ ಪ್ರಶ್ನೆ, ಇಪ್ಪಿ ನೂಡಲ್ಸ್ ಯಾವ ದೇಶಕ್ಕೆ ಸೇರಿದೆ? A Bharat, America, C China, D England. ಉತ್ತರ ಎ ಭಾರತ. 10ನೇ ಪ್ರಶ್ನೆ, ದೇಹದ ತೂಕವನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? ಸೇಬು, ಬಿ ಮಾವಿನ ಹಣ್ಣು, ಸಿ ಪೇರಳೆ ಹಣ್ಣು, ಡಿ ಮೋಸಂಬಿ ಹಣ್ಣು.
ಉತ್ತರ ಎ ಸೇಬು. 11ನೇ ಪ್ರಶ್ನೆ, ಯಾವ ತರಕಾರಿಯನ್ನು ನಿಯಮಿತವಾಗಿ ಸೇವಿಸುವುದರಿಂದ ಕೂದಲು ದಪ್ಪ ಮತ್ತು ಉದ್ದವಾಗುತ್ತದೆ? ಎ ಆಲೂಗಡ್ಡೆ, ಬಿ ಪಾಲಕ್, ಸಿ ಬೆಂಡೆಕಾಯಿ, ಡಿ ಬದನೆಕಾಯಿ. ಉತ್ತರ ಬಿ ಪಾಲಕ್. ಪಾಲಕ್ ಕಬ್ಬಿಣ, ವಿಟಮಿನ್ ಎ ಮತ್ತು ವಿಟಮಿನ್ ಸಿ ನಂತಹ ಅಗತ್ಯ ಪೋಷಕಾಂಶಗಳಿಂದ ತುಂಬಿದೆ. ಇದು ಕೂದಲಿನ ಬೆಳವಣಿಗೆ ಮತ್ತು ನೆತ್ತಿಯ ಆರೋಗ್ಯಕ್ಕೆ ಅತ್ಯಗತ್ಯ. ಪಾಲಕ್ ಸೊಪ್ಪಿನಲ್ಲಿರುವ ಕಬ್ಬಿಣವು ನೆತ್ತಿಯ ರಕ್ತ ಚಲನೆಗೆ ಸಹಾಯ ಮಾಡುತ್ತದೆ. 12ನೇ ಪ್ರಶ್ನೆ, ಯಾವ ಸಮಸ್ಯೆ ಇರುವವರು ಹಾಲು ಮೊಟ್ಟೆಯನ್ನು ಬೆರೆಸಿ ತಿನ್ನಬಾರದು? ಎ ಅಜೀರ್ಣ, ಬಿ ಹೃದಯ ರೋಗ, ಸಿ ಬಿಪಿ, ಡಿ ಶುಗರ್ ಕಾಯಿಲೆ. ಉತ್ತರ ಎ ಅಜೀರ್ಣ. 13ನೇ ಪ್ರಶ್ನೆ, ವಿಟಮಿನ್ ಕೊರತೆಯಿಂದ ಹೆಚ್ಚು ಕೋಪ ಬರುತ್ತದೆ? A vitamin D, B vitamin C, C vitamin A, D vitamin B. ಉತ್ತರ ಡಿ ವಿಟಮಿನ್ ಬಿ. 14ನೇ ಪ್ರಶ್ನೆ, ಯಾವ ಪ್ರಾಣಿಗಳು ಹಿಂದಕ್ಕೆ ನಡೆಯಲು ಸಾಧ್ಯವಿಲ್ಲ? ಎ ಕಾಂಗರು, ಬಿ ಒಂಟೆ, ಸಿ ಜಿಂಕೆ, ಡಿ ನಾಯಿ. ಉತ್ತರ ಎ ಕಾಂಗರು. 15ನೇ ಪ್ರಶ್ನೆ, ಮಾನವ ಮಗು ಹುಟ್ಟಿದ ನಂತರ ಎಷ್ಟು ಸಮಯದವರೆಗೆ ನಗುವುದನ್ನು ಕಲಿಯುತ್ತದೆ? ಎ 15 ದಿನಗಳ ನಂತರ, ಬಿ 1 ತಿಂಗಳ ನಂತರ, ಸಿ 2 ತಿಂಗಳ ನಂತರ, ಡಿ 4 ತಿಂಗಳ ನಂತರ. ಉತ್ತರ ಬಿ 1 ತಿಂಗಳ ನಂತರ.
ವಿಶ್ವದ ಯಾವ ದೇಶದಲ್ಲಿ ಗುಲಾಬಿ ವಜ್ರಗಳು ಕಂಡುಬರುತ್ತವೆ? A Switzerland, B Japan, C America, D Russia. ಉತ್ತರ ಡಿ ರಷ್ಯಾ. ಯಾವ ಹಣ್ಣು ಮಾನವನ ದೇಹದಲ್ಲಿ ಹೆಚ್ಚು ಶಕ್ತಿಯನ್ನು ಉತ್ಪಾದಿಸುತ್ತದೆ? ಎ ವಾಲ್ನಟ್, ಬಿ ಒಣದ್ರಾಕ್ಷಿ, ಸಿ ಖರ್ಜೂರ, ಡಿ ಸೇಬು. ಉತ್ತರ ಬಿ ಒಣದ್ರಾಕ್ಷಿ. ಖಾಲಿ ಹೊಟ್ಟೆಯಲ್ಲಿ ಯಾವ ಹಣ್ಣನ್ನು ತಿಂದರೆ ನಮ್ಮ ಮೂತ್ರಪಿಂಡಗಳಿಗೆ ಹಾನಿಯಾಗುವುದಿಲ್ಲ? ಎ ಅನಾನಸ್, ಬಿ ಸೇಬು, ಸಿ ಖರ್ಜೂರ, ಡಿ ಬಾಳೆಹಣ್ಣು. ಉತ್ತರ ಡಿ ಬಾಳೆಹಣ್ಣು. ಯಾವ ಹಣ್ಣನ್ನು ಕತ್ತರಿಸಿ ಫ್ರಿಜ್ನಲ್ಲಿಟ್ಟರೆ ವಿಷವಾಗುತ್ತದೆ? ಎ ಮಾವು, ಬಿ ನಿಂಬೆ, ಸಿ ಸೇಬು, ಡಿ ಖರ್ಜೂರ.
ಉತ್ತರ ಬಿ ನಿಂಬೆ. ಯಾವ ತರಕಾರಿ ನಿಯಮಿತವಾಗಿ ತಿಂದರೆ ಮುಖದ ಮೊಡವೆಗಳು ತ್ವರಿತವಾಗಿ ಉತ್ತಮವಾಗುತ್ತದೆ? ಎ ಮುಲ್ಲಂಗಿ, ಬಿ ಬಿಳಿ ಬದನೆ, ಸಿ ಆಲೂಗಡ್ಡೆ, ಡಿ ಕ್ಯಾರೆಟ್. ಉತ್ತರ ಡಿ ಕ್ಯಾರೆಟ್. ಹೊಟ್ಟೆಯ ಹುಳುಗಳನ್ನು ತೊಡೆದು ಹಾಕಲು ಯಾವುದು ಪ್ರಯೋಜನಕಾರಿ? ಎ ಸಕ್ಕರೆ, ಬಿ ಅರಿಶಿಣ, ಸಿ ಜೇನು, ಡಿ ಉಪ್ಪು. ಉತ್ತರ ಬಿ ಅರಿಶಿಣ. ತಲೆಯಿಂದ ಅತಿಯಾದ ಕೂದಲು ಉದುರುವುದು ಯಾವ ಕಾಯಿಲೆಯ ಲಕ್ಷಣ? A typhoid, B thyroid, C ಅತಿಸಾರ, ಡಿ ಕಾಮಾಲೆ. ಉತ್ತರ ಎ ಟೈಫಾಯ್ಡ್. ಅತಿಯಾದ ಚಿಂತನೆಯು ದೇಹದಲ್ಲಿ ಯಾವ ಗಂಭೀರ ಕಾಯಿಲೆಗೆ ಕಾರಣವಾಗಬಹುದು? ಎ ಹೃದಯ ರೋಗ, ಬಿ ಅಧಿಕ ರಕ್ತದೊತ್ತಡ, ಸಿ ಮಧುಮೇಹ, ಡಿ ತಲೆನೋವು. ಉತ್ತರ ಮೇಲಿನ ಎಲ್ಲ. ಯಾವ ಹಣ್ಣು ಕೂದಲು ಉದುರುವುದನ್ನು ತಡೆಯುತ್ತದೆ? ಎ ಕಿತ್ತಾಳೆ, ಬಿ ದ್ರಾಕ್ಷಿ ಹಣ್ಣು, ಸಿ ಸೇಬು, ಡಿ ಮಾವು. ಉತ್ತರ ಎ ಬಿ ಸಿ ಕಿತ್ತಾಳೆ, ದ್ರಾಕ್ಷಿ ಹಣ್ಣು, ನಿಂಬೆಹಣ್ಣು. ಯಾವ ಆಹಾರವನ್ನು ಸೇವಿಸುವುದರಿಂದ ದೇಹದಲ್ಲಿ ಸಂಧಿವಾತ ನೋವು ಹೆಚ್ಚಾಗುತ್ತದೆ? ಎ ಚಹಾ, ಬಿ ಕಾಫಿ, ಸಿ ಹಾಲು, ಡಿ ಮೊಟ್ಟೆಯ ಹಳದಿ ಲೋಳೆ. ಉತ್ತರ ಡಿ ಮೊಟ್ಟೆಯ ಹಳದಿ ಲೋಳೆ. ಹುಣಸೆ ಹಣ್ಣು ತಿನ್ನುವುದರಿಂದ ನಮ್ಮ ದೇಹದಲ್ಲಿ ಯಾವ ರೋಗ ಬೇಗ ಗುಣವಾಗುತ್ತದೆ? ಎ ಕಾಮಾಲೆ, ಬಿ ಮಧುಮೇಹ, ಸಿ ಕಿಡ್ನಿ ರೋಗ, ಡಿ ಹೃದಯ ರೋಗ. ಉತ್ತರ ಡಿ ಹೃದಯ ರೋಗ. ಯಾವುದು ದೇಹದ ರಕ್ತವನ್ನು ಶುದ್ಧೀಕರಿಸುತ್ತದೆ? ಎ ನಿಂಬೆ ರಸ, ಬಿ ಅರಿಶಿಣ, ಸಿ ಮೆಂತೆ ನೀರು, ಡಿ ಶುಂಠಿ ರಸ. ಉತ್ತರ ಬಿ ಅರಿಶಿಣ. ದೀರ್ಘಕಾಲದ ಆಯಾಸಕ್ಕೆ ಯಾವ ಹಣ್ಣುಗಳು ಸಹಾಯ ಮಾಡುತ್ತವೆ? ಎ ಕಿತ್ತಾಳೆ, ಬಿ ಮಾವು, ಸಿ ನಿಂಬೆ, ಡಿ ಸೇಬು. ಉತ್ತರ ಎ ಕಿತ್ತಾಳೆ. ಮೈಗ್ರೇನ್ ನೋವಿಗೆ ಯಾವ ತರಕಾರಿ ಪ್ರಯೋಜನಕಾರಿ? ಎ ಎಲೆಕೋಸು, ಬಿ ಆಲೂಗಡ್ಡೆ, ಸಿ ಟೊಮಾಟೊ, ಡಿ ಮಾವು.
ಉತ್ತರ ಎ ಎಲೆಕೋಸು. ಯಾವ ಆಹಾರ ತಿಂದರೆ ದೇಹದಲ್ಲಿ ಅಲರ್ಜಿ ಬೇಗ ಕಡಿಮೆಯಾಗುತ್ತದೆ? ಎ ಆಕ್ರೋಟ್, ಬಿ ಆಲೂಗಡ್ಡೆ, ಸಿ ಖರ್ಜೂರ, ಡಿ ನಿಂಬೆ. ಉತ್ತರ ಡಿ ನಿಂಬೆ. ಯಾವ ಬಣ್ಣವು ನಿಮಗೆ ವೇಗವಾಗಿ ನಿದ್ರೆಗೆ ಜಾರುವಂತೆ ಮಾಡುತ್ತದೆ? ಎ ಕೆಂಪು, ಬಿ ಬಿಳಿ, ಸಿ ಕಪ್ಪು, ಡಿ ನೀಲಿ. ಉತ್ತರ ಡಿ ನೀಲಿ. ಪ್ರತಿದಿನ ಯಾವುದು ತಿನ್ನುವುದರಿಂದ ಹೃದಯಾಘಾತದ ಅಪಾಯ ಕಡಿಮೆಯಾಗುತ್ತದೆ? ಎ ಬಾಳೆಹಣ್ಣು, ಬಿ ಮೊಟ್ಟೆ, ಸಿ ಸೇಬು, ಡಿ ಕಿತ್ತಳೆ. ಉತ್ತರ ಬಿ ಮೊಟ್ಟೆ. ದೇಹದ ತೂಕ ಹಠಾತ್ ನಷ್ಟವು ಯಾವ ಪ್ರಮುಖ ಕಾಯಿಲೆಯ ಸಂಕೇತವಾಗಿದೆ? ಎ ಮಧುಮೇಹ, ಬಿ ಕ್ಯಾನ್ಸರ್, ಸಿ ಯಕೃತ್ತಿನ ಹಾನಿ, ಡಿ ಕಿಡ್ನಿ ಹಾನಿ. ಉತ್ತರ ಎ ಮಧುಮೇಹ. ಯಾವ ಆಹಾರಗಳು ಕೀಲು ನೋವನ್ನು ಹೆಚ್ಚಿಸುತ್ತವೆ? ಎ ಸಕ್ಕರೆ, ಬಿ ಉಪ್ಪು, ಸಿ ಮೊಟ್ಟೆ, ಡಿ ಚಹಾ. ಉತ್ತರ ಎ ಸಕ್ಕರೆ ಮತ್ತು ಬಿ ಉಪ್ಪು. ಯಾವ ಆಹಾರವು ಚರ್ಮ ರೋಗಿಗಳಿಗೆ ಒಳ್ಳೆಯದಲ್ಲ? ಎ ಸಿಹಿ ತಿಂಡಿಗಳು, B panipuri, C egg puff, D ಆಲೂಗಡ್ಡೆ ಚಿಪ್ಸ್. ಉತ್ತರ ಎ ಸಿಹಿ ತಿಂಡಿಗಳು.